ಇಷ್ಟೇನಾ sound? Thank you so much, everybody.
ನಮಸ್ಕಾರ ಆ, ಎಲ್ಲರಿಗೂ. ಆ, ನನ್ನ ಹೆಸರು ವಿರೂಪಾಕ್ಷ ಅಂತೇಳಿ, ಝೋನಲ್ ಸೇಲ್ಸ್ ಮ್ಯಾನೇಜರ್ ರಿಯಲ್ಮಿ ಕರ್ನಾಟಕ ಅಂತ. ಆ, ಇವತ್ತು ನಾವು ಫಿಫ್ಟೀನ್ ಮತ್ತು ಫಿಫ್ಟೀನ್ ಪ್ರೋ ಇವತ್ತು ಲಾಂಚ್ ಮಾಡಿದ್ದೀವಿ ಪ್ರಾಡಕ್ಟನ್ನು. ಓಕೆ, ಈ ಪ್ರಾಡಕ್ಟನ್ನು ಇಪ್ಪತ್ತ್ನಾಲ್ಕು ಸಾವಿರ with two thousand rupees cash back and twenty ನಾ ಟ್ವೆಂಟಿ ನೈನ್ ತೌಸಂಡ್ ಫಿಫ್ಟೀನ್ ಪ್ರೋನನ್ನು ಲಾಂಚ್ ಮಾಡಿದ್ದೀವಿ with three thousand rupees cash back. Okay, ಇದನ್ನು ನಾವು ಪ್ರೀ ಬುಕ್ಕಿಂಗ್ ಪೀರಿಯಡ್ ಓಪನ್ ಆಗಿದೆ. ನೀವೆಲ್ಲರೂ ದಯವಿಟ್ಟು ಆ, ಈ ಫೋನನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಎ ಐ ಎಡಿಟ್ ಜೆನಿ ಅಂತಿದೆ. ಓಕೆ, ಇದು ಇಂಡಸ್ಟ್ರಿದಲ್ಲಿ ಫಸ್ಟ್ ಟೈಮ್ ಇದೆ. ಇದು ಏನು ಅಂತ ಹೇಳಿ ದಯವಿಟ್ಟು ನೀವು ರಿಟೇಲ್ ಸ್ಟೋರ್ಸಿಗೆ ಬಂದುಬಿಟ್ಟು ನಮ್ಮ ಡೆಮೋ ಫೋನ್ ಈ ಥರ ಇದನ್ನು ಏನಂತ ಹೇಳಿಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ. Okay, industry's first seven thousand M A H battery, okay, one eighty five grams ಇದೆ and one point eight M M ಥಿಕ್ನೆಸ್ಸಲ್ಲಿ ಈ ಫೋನನ್ನು ನಾವು ಲಾಂಚ್ ಮಾಡಿದ್ದೇವೆ. ಮೂವತ್ತನೇ ತಾರೀಕು ಜುಲೈ ನಂತರ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕು ತನಕ ನೀವು ದಯವಿಟ್ಟು ಬಂದುಬಿಟ್ಟು ಈ ಫೋನನ್ನು ಎಕ್ಸ್ಪೀರಿಯನ್ಸ್ ಮಾಡಿ, ಪ್ರೀ ಬುಕ್ಕಿಂಗ್ ಮಾಡಿ. ಪ್ರೀ ಬುಕ್ಕಿಂಗ್ ಮಾಡಿದರೆ ನಾವು Bluetooth speaker worth three thousand nine hundred ninety nine ನಾವು ಆಫರ್ ಕೊಡ್ತಾ ಇದ್ದೀವಿ ಪ್ರೀ ಬುಕ್ ಕಸ್ಟಮರ್ಸ್ ಎಲ್ಲರಿಗೂ ಕೂಡ. ಆಮೇಲೆ ಡೆಮೋ ಫೋನ್ಸ್ ಎಲ್ಲ ರಿಟೇಲ್ ಸ್ಟೋರ್ಸಲ್ಲೂ ಅವೈಲೇಬಲ್ ಇದೆ.
Sir, E M I option ಆನ್ಲೈನಲ್ಲಿ ಇದೆಯಾ?
Price Yes, E M I options ಇದೆ sir. Ten bar zero, twelve bar zero offer ಕೂಡ ಇದೆ. ಓಕೆ, ಇಂಟ್ರಡಕ್ಷನ್ ಆಫರ್ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಮೇಲೆ ಎರಡು ಸಾವಿರ ರೂಪಾಯಿ ಆಫ್ ಇದೆ. ಆಮೇಲೆ ಫಿಫ್ಟೀನ್ ಪ್ರೋ ಮೇಲೆ ಮೂರು ಸಾವಿರ ರೂಪಾಯಿ ಆಫ್ ಇದೆ. ಓಕೆ, ಮೂರು ವೇರಿಯಂಟಲ್ಲಿದೆ ಫಿಫ್ಟೀನ್ ಸೀರೀಸ್ ಬಂದ್ಬಿಟ್ಟು. ಆಮೇಲೆ ಫಿಫ್ಟೀನ್ ಪ್ರೋ ಬಂದ್ಬಿಟ್ಟು ಫೋರ್ ವೇರಿಯಂಟ್ಸಲ್ಲಿದೆ. ಇಪ್ಪತ್ತು ಟ್ವೆಂಟಿ ಫೋರ್ ತೌಸಂಡ್ ಸ್ಟಾರ್ಟಿಂಗ್ ಅಂತ ಹಿಡಿದು ಫಿಫ್ಟೀನ್ ಸೀರೀಸು, ಆಮೇಲೆ fifteen pro twenty nine thousand ಅಂತ ಸ್ಟಾರ್ಟ್ ಆಗುತ್ತೆ.
ಸರ್, ಬೇರೆ ಫೋನ್ಗೂ ನಿಮ್ಮ ಫೋನ್ಗೂ ಕಂಪೇರ್ ಮಾಡಿದ್ರೆ ಏನು ವೆರಿಫಿಕೇಷನ್ ಇದೆ ಮತ್ತು ಏನು ಡಿಫ್ರೆನ್ಸ್ ಇದೆ ಸರ್?
ಅಚ್ಚಾ ಸರ್, ಇವತ್ತಿನ ಫೋನಲ್ಲಿ, ಓಕೆ, ಮೆಜಾರಿಟಿ ನಾವು ಯೂಸ್ ಮಾಡೋದು ಕ್ಯಾಮ್ರಾ. ಓಕೆ, ಕ್ಯಾಮ್ರಾ. ಆಮೇಲೆ ಇವತ್ತು ನಾನು ಹೊರಗಡೆ ಹೋದಂತಂದ್ರೆ ನನಗೆ ಬ್ಯಾಟ್ರಿ ಲಾಂಗ್ ಲೈಫ್ ಬೇಕು. ಓಕೆ, ಸೊ ಈ ಫೋನನ್ನು ನಾವು you utilise ಮಾಡಿದ್ದು ಕೂಡ it is basically on today major focus is on camera. ಯಾಕಂತಂದರೆ ನಾವು ಎಲ್ಲರೂ ಎಡಿಟಿಂಗ್ ಮಾಡಿ ಇವತ್ತು ನಾವು ಎಲ್ಲನೂ social media upload, okay, WhatsApp status upload ಇನ್ಸ್ಟೆಂಟಾಗಿ ಮಾಡಬೇಕಾಗತ್ತೆ. ಓಕೆ, ಎಡಿಟಿಂಗ್ ಮಾಡಬೇಕಾದ್ರೆ ನಾವು ಥರ್ಡ್ ಪಾರ್ಟಿ ಆ್ಯಪ್ಸ್ ಯೂಸ್ ಮಾಡಬೇಕಾಗತ್ತೆ. ಬಟ್ ಇದರಲ್ಲಿ ಎ ಐ ಎಡಿಟ್ ಜೀನಿ ಅಂತೇಳಿ ಒಂದು ಆಪ್ಷನ್ ಇದೆ. ಆ ಎ ಐ ಎಡಿಟ್ ಜೀನಿದಲ್ಲಿ ನೀವು ಫೋಟೋ ಕ್ಯಾಪ್ಚರ್ ಮಾಡಿದ ತಕ್ಷಣವೇ ಕೆಲವೇ ಸೆಕೆಂಡ್ಸಲ್ಲಿ ನೀವು ಎಡಿಟ್ ಮಾಡಿಬಿಟ್ಟು ಅದನ್ನು ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಹಾಕ್ಬೋದು. Okay, and with seven thousand M A H battery, sir, this is the lightest. ನೀವು ಎಕ್ಸ್ಪೀರಿಯನ್ಸ್ ಮಾಡಿ, this is the lightest and the thinnest phone. Okay, and in box ನಾವು ಏಯ್ಟಿ what charger ಕೊಡ್ತಾ ಇದ್ದೀವಿ. ಸೊ ಇನ್ ಥರ್ಟಿ ಮಿನಿಟ್ಸ್, ಮೂವತ್ತು ನಿಮಿಷದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಫೋನ್ ಚಾರ್ಜ್ ಆಗುತ್ತೆ. ಸೊ ಇವತ್ತು ನಾವು ಎಲ್ಲರೂ ಗಡ್ಬಡಿದಲ್ಲಿ ಇರ್ತೀವಿ, ನಮಗೆ ಅರ್ಥ ಆಗುತ್ತೆ. ಸೊ ವಿತ್ this feature ನಾವು ಆನ್ the ಗೋ ಅಂತ ಹೇಳ್ತೀವಲ್ಲ, ಅದು ಯುಟಿಲೈಸ್ ಆಗುತ್ತೆ.
ಸರ್, ಇದು ಮೈನಾಗಿ ಯಾವ Segment of customers target?
Thank you sir. ಅಚ್ಚಾ ಸರ್, ಇದು ಬೇಸಿಕ್ಲಿ ಎಲ್ಲ all age segment, sir. This is for all age segments. Yes, ಯೂತ್ಗೆ ನಾವು ಡೆಫಿನೆಟ್ಲಿ ನಾವು ಇದನ್ನು ಮಾಡ್ತೀವಿ. Okay, and today all for party ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಎಲ್ಲ ಏಜ್ ಸೆಗ್ಮೆಂಟ್ಗೂ ಈ ಪ್ರಾಡಕ್ಟು ಅವೈಲಬಿಲಿಟಿ ಇದೆ and it will be useful.
Okay, thank you, thank you.
Thank you sir.
Director, Sara mobiles and electronics. ಮೊದಲಿಗೆ ಇಲ್ಲಿಗೆ ಎಲ್ಲರೂ ಬಂದಿರುವ ಎಲ್ಲ ಮೀಡಿಯಾ ಪಾರ್ಟ್ನರ್ಸ್ಗೆ ನನ್ನ ಧನ್ಯವಾದಗಳು. ರಿಯಲ್ಮಿ ಟೀಮ್ಗೂ ನನ್ನ ಧನ್ಯವಾದಗಳು. ಇವತ್ತು ಲಾಂಚ್ ಮಾಡಿರುವ ರಿಯಲ್ಮಿ ಫಿಫ್ಟೀನ್ ಮತ್ತು ಫಿಫ್ಟೀನ್ ಪ್ರೋ, ನಮ್ಮ ಸಂಸ್ಥೆ ಇಪ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರುವಾಗಿ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರವತ್ತೈದು ಶಾಖೆ ಇದೆ. ಅಕ್ರಾಸ್ ಕರ್ನಾಟಕ ಅರವತ್ತೈದು ಶಾಖೆ ಹೊಂದಿದ್ದೀವಿ. ಇವತ್ತು ನಮ್ಮ ರಿಯಲ್ಮಿ ಕಡೆಯಿಂದ ರಿಲ್ ರಿಯಲ್ಮಿ ಫಿಫ್ಟೀನ್, ಫಿಫ್ಟೀನ್ ಪ್ರೋ ಏನು ಲಾಂಚ್ ಮಾಡ್ತಾ ಇದ್ದಾರೆ, ನಮಗೊಂದು ತುಂಬ ಅದ್ಭುತವಾದ ಕ್ಷಣ ಅಂತ ನಾವು ಹೇಳ್ಬೋದು. ಈ ರಿಯಲ್ಮಿ ಫಿಫ್ಟೀನ್, ಫಿಫ್ಟೀನ್ ಪ್ರೋ ನಮ್ಮ ಎಲ್ಲ ಕರ್ನಾಟಕದ ಅರವತ್ತೈದು ಶಾಖೆಗಳಲ್ಲಿ ಲಭ್ಯವಾಗಿದೆ. ಅದರಲ್ಲಿ ಸುಲಭ ಕಂತುಗಳ ಇ ಎಮ್ ಐ ಮೇಲೇನೂ ಫೋನ್ಗಳನ್ನ ಕೊಡ್ತಾ ಇದ್ದೀವಿ. ಝೀರೋ ಡೌನ್ ಪೇಮೆಂಟ್ ಮೇಲೆ E M I E M I base ಮೇಲೆ ಕೊಡ್ತಾ ಇದ್ದೀವಿ. ಡೆಮೋಸ್ ಇದೆ ನಮ್ಮೆಲ್ಲ ಅರವತ್ತೈದು ಸ್ಟೋರಲ್ಲಿ. ನನ್ನ ವಿನಂತಿ, ಎಲ್ಲ ಗ್ರಾಹಕರಲ್ಲೂ ವಿನಂತಿ ಏನಂದರೆ, ನಮ್ಮ ಎಲ್ಲ ಸಾರಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ನಿಮ್ಮ ಎಲ್ಲಿ ಆ, ಸನಿಹದಲ್ಲಿದೆ, ಅಲ್ಲಿಗೆ ಹೋಗಿ ನಮ್ಮ ರಿಯಲ್ಮಿ ಫಿಫ್ಟೀನ್ ಪ್ರೋ, ಫಿಫ್ಟೀನ್ ಸೀರೀಸ್ ಪ್ರಾಡಕ್ಟ್ನ ಎಲ್ಲರೂ ನೋಡಿ, ಡೆಮೋ ತಗೊಳ್ಳಿ, ಆಫರ್ಸ್ ಏನಿದೆ ಅಂತ ತಿಳ್ಕೊಂಡು ಖಂಡಿತವಾಗ್ಲೂ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
Thank you.